ದೇವರು ನಮ್ಮನ್ನು ಆಶೀರ್ವದಿಸಬೇಕಾದರೆ ನಾವು ದೇವರು ಆಶಿಸಿದ ಹಾಗೆಯೇ ಜೀವಿಸಬೇಕು. ನಿಮ್ಮ ಆಸೆಯನ್ನೆಲ್ಲ ದೇವರು ನೆರವೇರಿಸಬೇಕಾದರೆ ನೀವು ದೇವರು ಆಶಿಸಿದಂತೆಯೇ ಜೀವಿಸಬೇಕು. ಇದು ಬಹಳ ಅಮೂಲ್ಯವಾದ ಪಾಯಿಂಟ್ ಆಗಿದೆ. ಬರೆದಿಟ್ಕೊಳ್ಳುವವರು ಬರೆದಿಟ್ಕೊಳ್ರಿ. ದೇವರು ನನ್ನನ್ನು ಆಶೀರ್ವದಿಸಬೇಕಾದರೆ ನಾನು ದೇವರು ಆಶಿಸಿದಂತೆ ಜೀವಿಸಬೇಕು. ಏನನ್ನು ದೇವರು ನಮ್ಮಿಂದ ಆಶಿಸುತ್ತಿದ್ದಾರೆ? ಏನನ್ನು ಆ ದಿನ ಅಬ್ರಹಾಮನನ್ನು ಆಶೀರ್ವದಿಸುವ ಪ್ರಕ್ರಿಯೆಯಲ್ಲಿ ದೇವರು ಅಬ್ರಹಾಮನಿಂದ ಆಶಿಸಿದಾದರೂ ಏನು? ಮೂರು ವಿಷಯಗಳನ್ನು ದೇವರು ಅಬ್ರಹಾಮನಿಂದ ಕೋರಿಕೊಳ್ಳುತ್ತಾರೆ. ಮೊದಲನೇದಾಗಿ, ನೀನು ಎದ್ದು ನಿನ್ನ ದೇಶದಿಂದಲೂ ಅನ್ನುತ್ತಾರೆ. ದೇಶದಿಂದ ಅನ್ನುವಾಗ ಪ್ರಾಂತ್ಯದಿಂದ ಎಂದರ್ಥ. ನಿಮಗೆ ಸುಲಭವಾಗಿ ಅರ್ಥ ಆಗುವಂತೆ ಹೇಳ್ತಿದ್ದೇನೆ, ಬರೆದಿಟ್ಕೊಳ್ಳುವಂಥವರು ಬರೆದಿಟ್ಕೊಳ್ಳ್ರಿ. ಮೊದಲನೇದಾಗಿ ದೇವರೇನನ್ನು ಕೋರುತ್ತಿದ್ದಾರೆ? ಪ್ರಾಂತ್ಯದಿಂದ. ಎರಡನೇದಾಗಿ ನಿನ್ನ ಬಂಧುಗಳಿಂದ, ಅಂದರೆ ಪ್ರಜೆಗಳಿಂದ ಎಂದರ್ಥ. ಮೂರನೇದು ನಿನ್ನ ತಂದೆಯ ಮನೆಯಿಂದ, ಅಂದರೆ ಅವನ ತಂದೆಯ ಮನೆಯಲ್ಲಿ ಪದ್ಧತಿಗಳಿದ್ವು. ಯಾಕೆಂದರೆ ಅವನ ತಂದೆ ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವವನಾಗಿರೋದ್ರಿಂದ ಅನ್ಯ ಸಂಪ್ರದಾಯಗಳಿಂದ, ಅನ್ಯ ಸಂಪ್ರದಾಯದ ಪದ್ಧತಿಗಳಿಂದ ಆ ಮನೆ ತುಂಬಿಕೊಂಡಿತ್ತು. ಅದಕ್ಕಾಗಿಯೇ ದೇವರು ಹೇಳ್ತಿದ್ದಾರೆ, ನಿನ್ನ ಪದ್ಧತಿಯಿಂದಲೂ. ಸೊ ಮೂರು ವಿಷಯಗಳು ನಮ್ಮ ಮುಂದೆ ಬಂದಿವೆ. ಒಂದು ಪ್ರಾಂತ್ಯದಿಂದಲೂ, ಎರಡನೇದು ಪ್ರಜೆಗಳಿಂದಲೂ, ಮೂರನೇದು ಪದ್ಧತಿಯಿಂದಲೂ ನೀನು ಬೇರೆ ಆಗಬೇಕು. ಅಬ್ರಹಾಮನೇ, ನಾನು ನಿನ್ನನ್ನು ಆಶೀರ್ವದಿಸಬೇಕೆಂದು ಆಶಿಸುತ್ತಿದ್ದೇನೆ. ನಾನು ನಿನಗೆ ದಿವ್ಯ ದಾನಗಳಿಂದ ಆಶೀರ್ವದಿಸಬೇಕೆಂದು ನೀನು ಕೋರಿಕೊಳ್ಳುವುದಾದರೆ ನಾನು ಆಶಿಸಿದಂತೆಯೇ ಮೂರು ಕೆಲಸ ಮಾಡಬೇಕು. ಯಾವ ಮೂರು ಕಾರ್ಯ? ಬೇರೆ ಆಗುವ ಕಾರ್ಯ. ಎಲ್ಲಿಂದ ಬೇರೆ ಆಗಬೇಕು? ಪಾಪವನ್ನು ಮಾಡಲು ಪ್ರೋತ್ಸಾಹಿಸುವಂತಹ ಪ್ರಾಂತ್ಯದಿಂದ, ಪಾಪ ಮಾಡಲು ಪ್ರೋತ್ಸಾಹಿಸುವಂತಹ ಪ್ರಜೆಗಳಿಂದ, ಪಾಪ ಮಾಡಲು ಪ್ರೋತ್ಸಾಹಿಸುವಂತಹ ಪದ್ಧತಿಗಳಿಂದ ನೀನು ಬೇರೆ ಆಗಬೇಕು. ಅರ್ಥವಾಯ್ತಾ? ದೇವರು ನಿಮ್ಮನ್ನು ಆಶೀರ್ವದಿಸಬೇಕಾದರೆ ಮೊದಲನೇದಾಗಿ ಪಾಪ ಮಾಡಲು ಪ್ರೋತ್ಸಾಹಿಸುವಂತಹ ಪ್ರಾಂತ್ಯದಿಂದ ಬೇರೆ ಆಗಬೇಕು. ಈ ದಿನ ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಪಾಪ ನಡೆಯುತ್ತಾ ಇದೆ. ಒಂದು ಪಾಪ ಏನು, ಬಹಳಷ್ಟು ಪಾಪಗಳು ನಡೆಯುತ್ತಾ ಇರಬಹುದು. ಯವನಸ್ಥರು ಮಾಡುವ ಪಾಪಗಳು ಬೇರೆ, ಮಧ್ಯವಯಸ್ಕರರು ಮಾಡುವ ಪಾಪ ಬೇರೆ, ವೃದ್ಧರು ಮಾಡುವಂತಹ ಪಾಪ ಬೇರೆ, ಅವರ ಆಲೋಚನೆಯ ವಿಧಾನ ಬೇರೆ, ಅವರ ಕೋರಿಕೆ ಬೇರೆ. ಸರಿ, ಈಗ ನಿಮ್ಮ ಜೀವಿತದಲ್ಲಿ ನೀವು ಮಾಡುವಂತಹ ತಪ್ಪಿಗೆ ಒಂದು ಪ್ರಾಂತ್ಯ ಬೇಕು, ಒಂದು ಪ್ಲೇಸ್ ಬೇಕು. ಒಪ್ಪಿಕೊಳ್ತಿರೋ ಇಲ್ಲವೋ? ನೀವು ಯಾವುದೇ ಪಾಪ ಮಾಡುವುದಾದರೆ ಆ ಪಾಪ ಮಾಡಬೇಕಾದಾಗ ಅದಕ್ಕೆ ಅನುಕೂಲವಾದಂತಹ ಒಂದು ಸ್ಥಳ ಬೇಕಾಗುತ್ತೆ. ಈಗ ಒಬ್ಬ ಕುಡುಕ ಇದ್ದಾನೆ ಅಂದ್ಕೊಳ್ಳಿ, ಆ ಕುಡುಕನಿಗೆ ಕುಡಿಯುವುದಕ್ಕೆ ಅನುಕೂಲವಾದ ಒಂದು ಪ್ಲೇಸ್ ಬೇಕಾಗುತ್ತೆ. ವ್ಯಭಿಚಾರ ಮಾಡೋವನಿದ್ದಾನೆ ಅಂದ್ಕೊಳ್ಳಿ, ಹಾಗೆ ವ್ಯಭಿಚಾರ ಮಾಡುವುದಕ್ಕಾಗಿ ಅವನಿಗೆ ಒಂದು ಅನುಕೂಲವಾದ ಪ್ಲೇಸ್ ಬೇಕಾಗುತ್ತೆ. ಜೂಜಾಟ ಆಡುವವನಿದ್ದಾನೆ ಅಂದ್ಕೊಳ್ಳಿ, ಹಾಗೆ ಜೂಜಾಟ ಆಡುವುದಕ್ಕೆ ಅವನಿಗೆ ಒಂದು ಅನುಕೂಲವಾದ ಪ್ಲೇಸ್ ಬೇಕಾಗುತ್ತೆ. ಹೀಗೆ ಪಾಪ ಮಾಡುವಂತವರಿಗೆ ಆ ಪಾಪ ಮಾಡುವುದಕ್ಕಾಗಿ ಪ್ರೋತ್ಸಾಹಿಸುವಂತಹ, ಪ್ರೇರೇಪಿಸುವಂತಹ ಪ್ಲೇಸ್ ಸಾಧಾರಣವಾಗಿ ಹುಡುಕಾಡುತ್ತಾ ಇರ್ತಾರೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ಒಬ್ಬ ಕುಡುಕನಿಗೆ ಕುಡಿಯುವುದಕ್ಕಾಗಿ ಬಂಧಿತನಾದವನಿಗೆ ಚೆನ್ನಾಗಿ ಗೊತ್ತು ತಾನು ಕುಡಿಯುವುದಕ್ಕಾಗಿ ಅನುಕೂಲವಾದ ಪ್ಲೇಸ್ ಎಲ್ಲಿ ದೊರಕುತ್ತದೆಂದು. ಯಾವ ಪ್ಲೇಸ್ಗೆ ಹೋಗುವುದಾದರೆ ಅವನಿಗೆ ಬೇಕಾದಂತಹ ನಾನಾ ವಿಧವಾದ ಸರಾಯ್ ಬಾಟಲ್ಸ್ ದೊರಕುತ್ತವೆಂದು ಗೊತ್ತು. ವ್ಯಭಿಚಾರ ಮಾಡುವವನಿಗೆ ಗೊತ್ತು ಎಲ್ಲಿ ಪಾಪ ಮಾಡುವಂತಹ ಪ್ಲೇಸಸ್ಗಳು ಇರುತ್ತವೆ ಎಂಬುದಾಗಿ. ಈ ದಿನ ಹುಡುಗ ಹುಡುಗಿಯರು ಕಾಲೇಜ್ಗೆ ಹೋಗ್ತಿದ್ದೇವೆ ಅಂತ ಹೇಳಿ ಆ ಹುಡುಗ ಹುಡುಗಿಯರು ಇಷ್ಟ ಬಂದ ರೀತಿಯಲ್ಲಿ ತಿರುಗಾಡುತ್ತಿದ್ದಾರೆ. ಯಾಕೆಂದರೆ ಅವರಿಗೆ ಗೊತ್ತು ಯಾವ ರೆಸಾರ್ಟ್ಗೆ ಹೋಗುವುದಾದರೆ ಅಲ್ಲಿ ಪಾಪ ಸುಲಭವಾಗಿ ಮಾಡಬಹುದೆಂದು. ಅವರಿಗೆ ಗೊತ್ತು ಯಾವ ಯಾವ ರೆಸಾರ್ಟ್ಸ್ ಪಾಪ ಮಾಡಲು ಪ್ರೋತ್ಸಾಹಿಸುತ್ತವೆ ಎಂದು, ಯಾವ ಯಾವ ಹೋಟೆಲ್ಸ್ ಪಾಪ ಮಾಡಲು ಪ್ರೋತ್ಸಾಹಿಸುತ್ತವೆ ಎಂದು, ಪಾಪ ಮಾಡುವುದಕ್ಕಾಗಿ ಅನುಕೂಲವಾಗಿರುವಂತಹ ಸ್ಥಳ ಯಾವುದೆಂದು ಅವರಿಗೆ ಗೊತ್ತು. ಸೊ ಪಾಪಿಷ್ಟ ಪ್ಲೇಸಸ್ ಏನೆಲ್ಲ ಇವೆಯೋ, ಸಹೋದರ ಸಹೋದರಿಯರೇ ಕೇಳ್ತಾ ಇದ್ದೀರಾ? ಆ ಪ್ಲೇಸಸ್ಗಳಿಂದ ನೀವು ಬೇರೆಯಾಗಬೇಕು. ಯಾವ ಸ್ಥಳಕ್ಕೆ ನೀವು ಹೋಗಿ ಪಾಪವನ್ನು ಮಾಡುತ್ತಾ ಇದ್ದೀರೋ ಆ ಪ್ಲೇಸ್ಗೆ ನೀವು ಹೋಗುವವರೆಗೂ ನೀವು ಪಾಪ ಮಾಡುತ್ತಲೇ ಇರ್ತೀರಿ. ಸೊ ಯಾವ ಸ್ಥಳದಲ್ಲಿ ನೀವು ಪಾಪ ಮಾಡುತ್ತಾ ಇದ್ದೀರೋ, ಎಲ್ಲಿಗೆ ಹೋಗಿ ಪಾಪ ಮಾಡ್ತಾ ಇದ್ದೀರೋ ಆ ಪ್ಲೇಸಿಗೆ ನೀವು ದೂರ ಆಗಿರ್ಬೇಕು. ಅಲ್ಲಿಗೆ ನೀವು ಹೋಗುವವರೆಗೂ, ಆ ಪ್ಲೇಸ್ನೊಂದಿಗೆ ನೀವು ಪರಿಚಯದಲ್ಲಿರುವವರೆಗೂ ದೇವರು ನಿಮ್ಮನ್ನು ಆಶೀರ್ವದಿಸುವುದಿಲ್ಲ. ಸಹೋದರಿ ಕೇಳ್ತಾ ಇದ್ದೀರಾ? ಸಹೋದರ ಕೇಳ್ತಾ ಇದ್ದೀರಾ? ಹುಡುಗ ಹುಡುಗಿಯರು ಫ್ರೆಂಡ್ಶಿಪ್ ಮಾಡುತ್ತಾ ಇರುವಾಗ ಅವರಿಗೆ ಗೊತ್ತು ಯಾವ ಪಾರ್ಕಿಗೆ ಹೋಗುವುದಾದರೆ ಕದ್ದು ಕೂತ್ಕೊಳ್ಳುವ ಸ್ಥಳ ದೊರಕುತ್ತವೆ ಎಂದು ಅವರಿಗೆ ಗೊತ್ತು. ಯಾವ ಪ್ಲೇಸಿಗೆ ಹೋಗುವುದಾದರೆ ಯಾರಿಗೂ ದೊರಕದಂತೆ ಪಾಪಿಷ್ಟ ಕೆಲಸ ಹೇಗೆ ಮಾಡಬೇಕೆಂದು ಅವರಿಗೆ ಗೊತ್ತು. ಅಂದರೆ ನಿಮಗೆ ಗೊತ್ತು ನಿಮ್ಮ ಬಾಯ್ ಫ್ರೆಂಡ್ ಜೊತೆ ಎಲ್ಲಿಗೆ ಹೋಗ್ತಾ ಇದ್ದೀರೆಂದು, ಯಾವ ಪ್ಲೇಸಿಗೆ ಹೋಗ್ತಿದ್ದೀರೆಂದು, ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ ಯಾವ ಪ್ಲೇಸಿಗೆ ಹೋಗ್ತಿದ್ದೀರೆಂದು ನಿಮಗೆ ಗೊತ್ತು. ಪಾಪ ಮಾಡುವುದಕ್ಕಾಗಿ ಅನುಕೂಲವಾದ ಪ್ಲೇಸ್ ನಿಮ್ಮ ಗಂಡನಿಗೆ ಗೊತ್ತಾಗದಂತೆ, ಹೆಂಡತಿಗೆ ಗೊತ್ತಾಗದಂತೆ ಎಲ್ಲಿಗೆ ಹೋಗಿ ನೀವು ಪಾಪವನ್ನು ಸುಲಭವಾಗಿ ಮಾಡಬಹುದೆಂದು ನಿಮಗೆ ಗೊತ್ತು. ಹೀಗೆ ಯಾವ ಯಾವ ಪ್ಲೇಸ್ನಲ್ಲಿ ನಿಮ್ಮ ಆತ್ಮಿಕತೆಯನ್ನು ಹಾಳು ಮಾಡಿಕೊಳ್ತಾ ಇದ್ದೀರೋ, ಶರೀರವನ್ನು ಹಾಳು ಮಾಡಿಕೊಳ್ತಾ ಇದ್ದೀರೋ, ಆ ಪ್ಲೇಸ್ನಿಂದ ನೀವು ಬೇರೆ ಆಗ್ಬೇಕು. ದೇವರು ನಿಮ್ಮನ್ನು ಆಶೀರ್ವದಿಸಬೇಕೆಂದು ಆಶಿಸುತ್ತಾ ಇದ್ದೀರಾ? ನಿಮ್ಮ ಮಕ್ಕಳನ್ನು ಕೂಡ ದೇವರು ಆಶೀರ್ವದಿಸಬೇಕೆಂದು ಬಯಸುತ್ತಾ ಇದ್ದೀರಾ? ನಿಮ್ಮ ವಂಶವನ್ನೆಲ್ಲ ದೇವರು ಆಶೀರ್ವದಿಸಬೇಕೆಂದು ಬಯಸುತ್ತಾ ಇದ್ದೀರಾ? ಹಾಗಾದ್ರೆ ಯಾವ ಯಾವ ಪಾಪಿಷ್ಟ ಸ್ಥಳಗಳು ನಿಮ್ಮ ಜೀವಿತದಲ್ಲಿ ನಿಮಗೆ ಗೊತ್ತಿವೆಯೋ, ಪಾಪಿಷ್ಟ ಪ್ಲೇಸಸ್ ಏನೆಲ್ಲ ಇವೆಯೋ ಅವುಗಳನ್ನೆಲ್ಲ ಖಚಿತವಾಗಿಯೂ ಬಿಟ್ಟು ಬಿಡಬೇಕು. ಅಬ್ರಹಾಮನೇ, ಬಿಟ್ಟು ಬಿಡು. ನೀನಿರುವಂತಹ ಪ್ರಾಂತ್ಯವನ್ನು ಬಿಟ್ಟು ಬಿಡು. ಎರಡನೆಯದು, ನಿನ್ನ ಬಂಧು ಬಳಗದಿಂದಲೂ, ಅಂದರೆ ಪ್ರಜೆಗಳಿಂದಲೂ, ಅಂದರೆ ಪಾಪ ಮಾಡಲು ಪ್ರೋತ್ಸಾಹಿಸುವಂತಹ ಪ್ರತಿ ವ್ಯಕ್ತಿಯಿಂದಲೂ ನೀನು ಬೇರೆಯಾಗಬೇಕು. ಸಾಧಾರಣವಾಗಿ ಪಾಪ ಮಾಡುವಂಥವರು ಒಬ್ಬರೇ ಪಾಪ ಮಾಡೋದಿಲ್ಲ. ನೀವು ಜಾಗ್ರತೆಯಿಂದ ಗಮನಿಸಿ ನೋಡಿ, ಕುಡಿಯುವವನು ಒಬ್ಬನೇ ಕೂತ್ಕೊಂಡು ಕುಡಿಯುತ್ತಾನೋ? ಇಲ್ವಲ್ಲ, ನಾಲ್ಕು ಜನರನ್ನ ಕೂಡಿಸಿಕೊಂಡು ಕುಡಿಯುತ್ತಾನೆ. ನಾಲ್ಕು ಜನರು ಸುತ್ತಲೂ ಕೂತಿರುವಾಗ ಕುಡಿಯುತ್ತಾನೆ. ಜೂಜಾಡುವವನು ಒಬ್ಬನೇ ಆಡ್ತಾನೋ? ಕಾರ್ಡ್ ಒಬ್ಬನೇ ಹಾಕಿಕೊಂಡು ಆಡ್ತಾನೋ? ಜೂಜಾಟ ಆಡುವವನು ಒಬ್ಬನೇ ಜೂಜಾಟ ಆಡಲ್ಲ. ಕುಡಿಯುವವನು ಒಬ್ಬನೇ ಕುಡಿಯುವುದಿಲ್ಲ ಪ್ರಿಯರೇ. ಜೂಜಾಟ ಆಡುವವನು ಒಬ್ಬನೇ ಜೂಜಾಟ ಆಡಲ್ಲ. ವ್ಯಭಿಚಾರ ತಾನೊಬ್ಬನೇ ಮಾಡಿಕೊಳ್ಳೋದಿಲ್ಲ. ಪಾಪ ಮಾಡುವಂಥವನಿಗೆ ತನ್ನೊಂದಿಗೆ ಪಾಪ ಮಾಡುವಂಥವರು ಕೂಡ ಬೇಕಾಗುತ್ತೆ. ಹಾಗಾದರೆ ಈ ದಿನ ನೀವು ನಿಮ್ಮ ಜೀವಿತದಲ್ಲಿ ಪಾಪ ಮಾಡುತ್ತಾ ಇರುವುದಾದರೆ, ಹಾಗೆ ಪಾಪ ಮಾಡಲು ಪ್ರೇರೇಪಿಸುವಂಥವರು ಯಾರೋ ನಿಮ್ಮ ಜೀವಿತದಲ್ಲಿ ಇದ್ದಾರೆ. ಆ ರೀತಿ ಅವರು ಪಾಪ ಪ್ರೇರೇಪಿಸುತ್ತಾ ಇರುವುದರಿಂದ, ನೀವು ಆ ಪಾಪ ಮಾಡಲು ಪ್ರೋತ್ಸಾಹಿಸುತ್ತಾ ಇರುವುದರಿಂದ ಆ ಪಾಪಕ್ಕೆ ನೀವು ಒಳಗಾಗುತ್ತಾ ಇದ್ದೀರಿ. ಅದಕ್ಕೆ ಜ್ಞಾನೋಕ್ತಿ ಮೊದಲನೇ ಅಧ್ಯಾಯ ಹೇಳುತ್ತೆ, ಹತ್ತನೇ ವಚನದಲ್ಲಿ ಈ ಮಾತಿದೆ, ನನ್ನ ಕುಮಾರನೇ, ಪಾಪಿಗಳು ನಿನ್ನನ್ನು ಪ್ರೇರೇಪಿಸುವಾಗ ಏನಂತೆ? ಒಪ್ಪಿಕೊಳ್ಳಬೇಡ. ಒಮ್ಮೆ ನೋಡಿಕೊಳ್ಳೋಣವೇ? ಜ್ಞಾನೋಕ್ತಿಗಳು ಮೊದಲನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಈ ಮಾತಿದೆ. ಪಾಪಿಗಳು ಎದಕ್ಕಾಗಿ ಪ್ರೇರೇಪಿಸ್ತಾರೆ? ಒಮ್ಮೆ ಹೇಳುವೀರಾ? ಪಾಪ ಮಾಡುವುದಕ್ಕಾಗಿ ಪ್ರೇರೇಪಿಸ್ತಾರೆ. ನೀತಿವಂತನು ಇಲ್ಲ, ಒಬ್ಬನು ಕೂಡ ಇಲ್ಲ. ಪ್ರತಿಯೊಬ್ಬನು ದಾರಿ ತಪ್ಪಿದವನಾಗಿದ್ದಾನೆ. ಸಹೋದರ ಸಹೋದರಿ, ಕೇಳ್ತಾ ಇದ್ದೀರಾ? ದೇವರು ಒಬ್ಬ ಮನುಷ್ಯನ ಜೀವಿತದಲ್ಲಿ ಇಲ್ಲದೇ ಇರುವುದಾದರೆ ಆ ಮನುಷ್ಯ ದೇವರು ಆಶಿಸಿದಂತೆ ಜೀವಿಸುವಂಥದ್ದು ಸಾಧ್ಯವೇ ಇರಲ್ಲ. ದೇವರು ಇರಲಾರದೆ ಜೀವಿಸುವ ಪ್ರತಿಯೊಬ್ಬನು ಕೂಡ ಪಾಪಕ್ಕೆ ಬಂದಿಯಾಳಾಗಿದ್ದಾನೆ ಎಂಬ ವಿಷಯ ಮರೆಯಬೇಡಿ. ಪಾಪಕ್ಕೆ ಬಂದಿಯಾಳಾಗಿರುವಂಥವನು ತಾನೊಬ್ಬನೇ ಪಾಪ ಮಾಡಲ್ಲ, ತನ್ನೊಂದಿಗೆ ಒಂದು ಹತ್ತು ಜನರು ಕೂಡ ಪಾಪ ಮಾಡುವಂತೆ ಪ್ರೇರೇಪಿಸುತ್ತಾನೆ. ಸಿಗರೇಟು ಒಬ್ಬನು ಸೇದುತ್ತಾ ಇದ್ದಾನೆ ಅಂದುಕೊಳ್ಳಿ, ಪಕ್ಕದಲ್ಲಿದ್ದವನಿಗೆ ಒಂದ್ಸಾರಿ ನೀನು ಸೇದು, ಏನಂತಾನೆ? ಒಮ್ಮೆ ಸೇದು ಎಂದು ಹೇಳಿ ಅವನಿಗೆ ಕೊಡ್ತಾನೆ. ಅವನು ಒಂದು ಸಾರಿ ಸಿಗರೇಟ್ ಸೇದು ಪಕ್ಕದವನಿಗೆ ಅಯ್ಯೋ ನೀನು ಕೂಡ ಟ್ರೈ ಮಾಡಿ ನೋಡು ಎಂದು ಹೇಳಿ ಮತ್ತೊಬ್ಬನಿಗೆ ಕೊಡ್ತಾನೆ. ಒಬ್ಬನಿಗೆ ಸಿಗರೇಟ್ ಸೇದುವ ಆ ಚಟ ಇರುವುದಾದರೆ ತನ್ನ ಸುತ್ತಲಿರುವವರಿಗೂ ಕೂಡ ಸಿಗರೇಟ್ ಸೇದುವ ಚಟ ಅಂಟಿಸುತ್ತಾನೆ. ಒಬ್ಬನಿಗೆ ಕುಡಿಯುವ ಚಟ ಇರುವುದಾದ್ರೆ ಅವನೇನ್ ಮಾಡ್ತಾನೆ? ತಾನೊಬ್ಬನೇ ಕುಡಿಯದೆ ಪಕ್ಕದವರಿಗೂ ಅಂಟಿಸ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ನೀವು ಎಂತಹ ಸ್ನೇಹಿತರೊಂದಿಗೆ ನಿಮ್ಮ ಸಮಯವನ್ನು ಕಳೆಯುತ್ತಾ ಇದ್ದೀರೋ ಜಾಗ್ರತೆ. ಕೆಟ್ಟ ಸ್ನೇಹವು ಒಳ್ಳೆ ನಡವಳಿಕೆಯನ್ನು ಹಾಳು ಮಾಡುತ್ತದೆ.
ದುಸ್ಸಹವಾಸವು, ದುಷ್ಟರೊಂದಿಗಿನ ಸ್ನೇಹವು ನಿಮ್ಮ ಒಳ್ಳೆ ನಡವಳಿಕೆಯನ್ನು ಹಾಳು ಮಾಡುತ್ತದೆ, ನಿಮ್ಮ ಒಳ್ಳೆ ನಡತೆಯನ್ನು ಹಾಳು ಮಾಡುತ್ತದೆ. ಅದಕ್ಕಾಗಿಯೇ ನೀವು ಆತ್ಮೀಕರನ್ನೇ ನಿಮ್ಮ ಸ್ನೇಹಿತರನ್ನಾಗಿ ಆರಿಸಿಕೊಳ್ಳುವುದಾದರೆ ಅದೇ ನಿಮಗೆ ಕ್ಷೇಮ. ಅದಕ್ಕಾಗಿಯೇ ಬೈಬಲ್ ಹೇಳುತ್ತದೆ, ತಿಮೋತಿಗೆ ಬರೆದ ಎರಡನೆಯ ಪತ್ರಿಕೆ ಎರಡನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನವನ್ನು ಓದುತ್ತಿದ್ದೇನೆ ನಿಮ್ಮೆಲ್ಲರಿಗೋಸ್ಕರ. ನೀನು ಯೌವನದ ಇಚ್ಛೆಗಳಿಂದ ದೂರವಾಗಿರು. ಯೌವನ ಇಚ್ಛೆಗಳಿಂದ, ಯೌವನ ಕಾಲದ ಹುಚ್ಚುಗಳಿಂದ, ಯೌವನ ಕಾಲದ ಪಾಪಿಷ್ಟ ಅಭ್ಯಾಸಗಳಿಂದ ದೂರವಾಗಿರು. ಯೌವನ ಇಚ್ಛೆಗಳಿಂದ ದೂರವಾಗಿರು. ನೀನು ಯೌವನ ಇಚ್ಛೆಗಳಿಂದ ದೂರವಾಗಿರು ಎಂಬ ವಾಕ್ಯ ಇದೆಯಲ್ಲವೇ, ಅದನ್ನು ಮತ್ತೊಂದು ರೀತಿಯಲ್ಲಿ ವಿವರಿಸಬೇಕಾದರೆ, ನೀವು ನಿಮ್ಮ ಪಾಪಿಷ್ಟ ಚಟಗಳಿಂದ ಇಲ್ಲವೇ ಅಭ್ಯಾಸಗಳಿಂದ ಬಿಟ್ಟು ಓಡಿ ಹೋಗಿರಿ ಅಂದರೆ ಜೊತೆಗೆ ತಕೊಂಡು ಹೋಗುವುದಲ್ಲ, ಬಿಟ್ಟು ಬಿಟ್ಟು ಹೋಗಿರಿ ಎಂದ ಅರ್ಥ. ಕೇಳಿ ಸಹೋದರ ಸಹೋದರಿಯರೇ, ಕೆಲವೊಂದು ಜನ ಹಳ್ಳಿ ಊರಲ್ಲಿರುವಾಗ ಬಹಳಷ್ಟು ಸಾಲ ಮಾಡುತ್ತಾರೆ. ಸಾಲ ಮಾಡುವುದಕ್ಕೆ ಕಾರಣವೇನು? ತಮಗಿರುವ ದುಶ್ಚಟಗಳ ನಿಮಿತ್ತ. ಕುಡುಕುತನದ ಚಟಕ್ಕಾಗಿ ಬಹಳಷ್ಟು ಸಾಲ ಮಾಡಿ ಸಾಲ ತೀರಿಸಲಿಕ್ಕಾಗದೆ ಅಲ್ಲಿಂದ ಓಡಿ ಹೋಗಿ ಮತ್ತೊಂದು ದೇಶಕ್ಕೋ ಮತ್ತೊಂದು ಪ್ರಾಂತ್ಯಕ್ಕೋ ಮತ್ತೊಂದು ಪಟ್ಟಣಕ್ಕೋ ಹೋಗುವ ಪ್ರಯತ್ನ ಮಾಡ್ತಾರೆ. ಅಂಥವರಿಗಿರುವ ಒಂದು ನಂಬಿಕೆ ಏನೆಂದರೆ, ನಾನು ಪಟ್ಟಣಕ್ಕೆ ಹೋಗುವುದಾದ್ರೆ ಬದಲಾಗುತ್ತೇನೆ ಎಂಬುದಾಗಿ. ಇಂಥವನು ಪಟ್ಟಣಕ್ಕೆ ಬಂದು ಏನ್ ಮಾಡುತ್ತಾನೆ? ಮತ್ತೆ ಮತ್ತೆ ಕುಡಿಯಲು ಶುರು ಮಾಡಿಕೊಳ್ತಾನೆ. ಇಂಥವನು ಪಟ್ಟಣಕ್ಕೆ ಬಂದು ಬದಲಾಗುತ್ತಾನೆ ಅಂತೀರಾ? ಬದಲಾಗುವುದಿಲ್ಲ. ಯಾಕೆಂದರೆ ಅವನಿಗೆ ಇರುವಂತಹ ಚಟವು ಅವನು ಎಲ್ಲಿಗೆ ಹೋದ್ರೂ ಸಹ ಅವನಿಗೆ ಏನ್ ಮಾಡುತ್ತೆ? ನಾಶನ ಮಾಡುತ್ತೆ. ಹಾಗಾಗಿ ಅವನು ಬದಲಾಗಬೇಕಾದ್ರೆ ಏನ್ ಮಾಡಬೇಕು? ಅವನಿಗೆ ಹಾಳು ಮಾಡುವ ಚಟವನ್ನು ಬಿಟ್ಟು ಬಿಟ್ಟವನಾಗಿ ಅವನು ಬೇರೆ ಸ್ಥಳಕ್ಕೆ ಹೋಗಬೇಕು. ಕುಡುಕುತನದ ಚಟ ನೀನು ಉಳ್ಳವನಾಗಿದ್ದು ಯಾವುದೇ ಪ್ರಾಂತ್ಯಕ್ಕೆ ಹೋಗುವುದಾದರೆ ಅಲ್ಲಿಯೂ ಕೂಡ ಕುಡುಕನಾಗುತ್ತಿ. ವ್ಯಭಿಚಾರ ಮಾಡುವ ಚಟ ನಿನಗಿರುವುದಾದರೆ ನೀನು ಯಾವುದೇ ಪ್ರಾಂತ್ಯಕ್ಕೆ ಹೋದರೂ ಸಹ ಅಲ್ಲಿ ವ್ಯಭಿಚಾರ ಮಾಡುತ್ತಿ. ನೀನು ಬದಲಾಗಬೇಕೆಂದು ಆಶಿಸುತ್ತಾ ಇದೀಯಾ? ಹಾಗಾದ್ರೆ ಕೇಳು, ಬಿಟ್ಟು ಬಿಡು. ತಿಮೋತಿ, ಯೌವನದ ಇಚ್ಛೆಗಳು ಒಂದು ವೇಳೆ ಏನಾದರೂ ಇದ್ದರೆ ಅವು ನಿನ್ನನ್ನು ಪ್ರೇರೇಪಿಸುವುದಾದರೆ, ವಶಪಡಿಸಿಕೊಳ್ಳುವ ಪ್ರಯತ್ನ ಮಾಡುವುದಾದರೆ ಬಿಟ್ಟು ಬಿಡು, ಅವುಗಳನ್ನು ಬಿಟ್ಟು ಬಿಡು. ಅದನ್ನೇ ಇಲ್ಲಿ ಹೇಳ್ತಾನೆ. ಆನಂತರ ಮತ್ತೊಂದು ಒಳ್ಳೆ ಮಾತು ಹೇಳ್ತಾನೆ, ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ನೀತಿಯನ್ನು, ವಿಶ್ವಾಸವನ್ನು, ಪ್ರೀತಿಯನ್ನು, ಸಮಾಧಾನವನ್ನು ಏನ್ ಮಾಡಬೇಕಂತೆ? ಹುಡುಕಾಡು. ಕರ್ತನಿಗೆ ಪ್ರಾರ್ಥನೆ ಮಾಡುವವರ ಸಂಗಡ ಇರು, ಪರಿಶುದ್ಧರಾಗಿ ಜೀವಿಸುವವರ ಸಂಗಡ ಇರು. ಪ್ರೀತಿಯನ್ನು, ನೀತಿಯನ್ನು, ಸಮಾಧಾನವನ್ನು ಹುಡುಕುವವರ ಸಂಗಡ ಸಹವಾಸ ಮಾಡು.
ಕುಡುಕರೊಂದಿಗೆ, ಅಲೆಮಾರಿಗಳೊಂದಿಗೆ, ಪಾಪಿಷ್ಟ ಕೆಲಸ ಮಾಡುವವರೊಂದಿಗೆ, ಮೋಸಗಾರರೊಂದಿಗೆ ನೀನು ಸಹವಾಸ ಮಾಡಿದ್ರೆ ನಡೆಯೋದಿಲ್ಲ. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ದೇವರು ನಿಮ್ಮನ್ನು ಆಶೀರ್ವದಿಸಬೇಕಾದರೆ ಮೊದಲನೇದಾಗಿ ನೀವು ಪಾಪಿಷ್ಟ ಪ್ರಾಂತ್ಯವನ್ನು ಬಿಟ್ಟು ಬಿಡಬೇಕು. ಎರಡನೇದಾಗಿ ಪಾಪ ಮಾಡುವುದಕ್ಕೋಸ್ಕರ ನಿಮ್ಮನ್ನು ಪ್ರೇರೇಪಿಸುವಂತಹ ಜನರನ್ನು ಬಿಟ್ಟು ಬಿಡಬೇಕು. ಯಾರೆಲ್ಲ ನಿಮ್ಮನ್ನು ಪಾಪ ಮಾಡುವುದಕ್ಕಾಗಿ ಪ್ರೇರೇಪಿಸುತ್ತಿದ್ದಾರೋ ಅಂಥವರನ್ನೆಲ್ಲ ನೀವು ಬಿಟ್ಟು ಬಿಡಬೇಕು. ಈಗ ನನ್ನ ಪ್ರಶ್ನೆ ಏನೆಂದರೆ, ನೀವು ದೇವರ ಮಗುವಾಗಿ ಜೀವಿಸುತ್ತಿರುವಾಗ ನಿಮ್ಮ ಜೀವಿತವನ್ನು ಯೇಸುವಿಗೆ ಅರ್ಪಿಸಿಕೊಟ್ಟು ಯೇಸು ಅನುಗ್ರಹಿಸಿರುವ ರಕ್ಷಣೆಯನ್ನು ಅಂಗೀಕರಿಸಿದ ನಂತರ ಶೋಧನೆಗಳು ಬರಲಾರದೆ ಇರುವುದಿಲ್ಲ. ಖಚಿತವಾಗಿಯೂ ಶೋಧನೆಗಳು ಬರ್ತವೆ. ಸೈತಾನನು ನಿಮ್ಮನ್ನು ಪ್ರೇರೇಪಿಸ್ತಾನೆ. ಯೋಸೇಫನಿಗೂ ಆ ಸೈತಾನನು ಪ್ರೇರೇಪಿಸಿದ. ಯಾರ ಮೂಲಕ ಪ್ರೇರೇಪಿಸಿ ಶೋಧಿಸುತ್ತಾನೆ? ಯಾವ ಮನೆಯಲ್ಲಿ ಕೆಲಸ ಮಾಡುತ್ತಾನೋ ಆ ಮನೆಯಲ್ಲಿಯೇ ತನ್ನ ಮೇಲೆ ಇರುವಂತಹ ಯಜಮಾನಳ ಮೂಲಕ ಪ್ರೇರೇಪಿಸುತ್ತಾನೆ. ಸೊ ಸೈತಾನನು ಪ್ರೇರೇಪಿಸುತ್ತಾನೆ. ನೀವು ಯಾವ ಸ್ಥಳದಲ್ಲಿ ಉದ್ಯೋಗ ಮಾಡುತ್ತೀರೋ, ನೀವು ಉದ್ಯೋಗ ಮಾಡುವ ಸ್ಥಳದಲ್ಲಿಯೇ ನಿಮ್ಮ ಮೇಲಧಿಕಾರಿಯ ಮೂಲಕ ಆಗಿರಬಹುದು, ನಿಮ್ಮ ಸಹೋದ್ಯೋಗಿಗಳ ಮುಖಾಂತರ ಆಗಿರಬಹುದು, ನಿಮ್ಮನ್ನು ಪಾಪದಲ್ಲಿ ಬೀಳಿಸುವುದಕ್ಕಾಗಿ ಪ್ರೇರೇಪಿಸುತ್ತಾನೆ. ಇಲ್ಲವೇ ನಿಮ್ಮ ಮನೆ ಪಕ್ಕದಲ್ಲಿರುವಂತಹ ವ್ಯಕ್ತಿಯ ಮೂಲಕ ಆಗಿರಬಹುದು, ಇಲ್ಲವೇ ಪಕ್ಕದ ಮನೆಯ ಸ್ತ್ರೀಯ ಮೂಲಕ ಆಗಿರಬಹುದು, ನಿಮ್ಮನ್ನು ಪಾಪದಲ್ಲಿ ಬೀಳಿಸಲು ಸೈತಾನನು ಪ್ರೇರೇಪಿಸುತ್ತಾನೆ. ಬಹುಶಃ ಈಗಾಗಲೇ ಅಂತಹ ಪ್ರೇರೇಪಣೆಗೆ ಒಳಗಾದಂಥವರು, ವಿಧೇಯರಾದಂಥವರು ಈ ದಿನ ಈ ಸಂದೇಶದ ಮೂಲಕ ಈ ವಾಕ್ಯ ಕೇಳುವಂಥವರಲ್ಲಿ ಇದ್ದೇ ಇರುತ್ತೀರಿ. ಅದಕ್ಕಾಗಿಯೇ ಪದೇ ಪದೇ ನೀವು ಪಕ್ಕದ ಮನೆಗೆ ಹೋಗ್ತೀರಿ. ನಿಮ್ಗಲ್ಲಿ ಏನ್ ಕೆಲಸ ಹೇಳಿ? ಮೇಲಿಂದ ಮೇಲೆ ನೀವು ಪಕ್ಕದ ಮನೆಗೆ ಹೋಗುವ ಅವಶ್ಯಕತೆ ಏನಿದೆ? ಮೇಲಿಂದ ಮೇಲೆ ಪಕ್ಕದ ಮನೆಯ ವ್ಯಕ್ತಿ, ಪಕ್ಕದ ಮನೆಯ ಸ್ತ್ರೀ ನಿಮ್ಮ ಮನೆಗೆ ಬರುವ ಅವಶ್ಯಕತೆ ಏನಿದೆ? ತಮ್ಮ ತಂಗಿಯಂದಿರೇ, ಕೇಳ್ತಾ ಇದ್ದೀರಾ? ಮೇಲಿಂದ ಮೇಲೆ ಪಕ್ಕದ ಮನೆಗೆ ನೀವು ಯಾಕೆ ಹೋಗ್ತಾ ಇದ್ದೀರಿ? ಮೇಲಿಂದ ಮೇಲೆ ಯಾಕೆ ನೀವು ಪಕ್ಕದ ಮನೆಯ ಪೋರ್ಷನ್ಗೆ ಹೋಗುತ್ತಾ ಇದ್ದೀರಿ? ಕಾರಣ ಹೇಳ್ರಿ. ಆ ಪಕ್ಕದ ಮನೆಯವರ ಮನೆಯಲ್ಲಿ ನಿಮ್ಮನ್ನು ಪಾಪ ಮಾಡಲು ಪ್ರೇರೇಪಿಸುವ ಒಂದು ಹುಡುಗಿ ಇದ್ದಾಳೆ. ಆ ಪಕ್ಕದ ಮನೆಯಲ್ಲಿ ನಿಮ್ಮನ್ನು ಪಾಪ ಮಾಡಲು ಪ್ರೇರೇಪಿಸುವ ಒಬ್ಬ ಹುಡುಗನಿದ್ದಾನೆ. ಆ ಪ್ರೇರೇಪಣೆಗೆ ನೀವು ಒಳಗಾಗುತ್ತಾ ಇರುವುದರಿಂದ, ಪಾಪಿಷ್ಟ ಕೆಲಸ ಮಾಡುವುದಕ್ಕಾಗಿ ಒಳಗಾಗುತ್ತಾ ಇರುವುದರಿಂದ ಮೇಲಿಂದ ಮೇಲೆ ಅವನ ಬಳಿಗೆ ನೀವು ಹೋಗುತ್ತಾ ಇದ್ದೀರಿ, ಅವಳ ಬಳಿಗೆ ನೀವು ಹೋಗುತ್ತಾ ಇದ್ದೀರಿ. ಉದ್ಯೋಗ ಮಾಡಿ ಮುಗಿಸಿಕೊಂಡು ನೇರವಾಗಿ ನೀವು ಮನೆಗೆ ಬರಬೇಕಾದವನು, ನೇರವಾಗಿ ಮನೆಗೆ ಬರಬೇಕಾದವಳು ಯಾಕೆ ತಡ ಮಾಡಿ ಮನೆಗೆ ಬರ್ತಾ ಇದ್ದೀರಿ? ಒಳಗಾಗಿ ಬಿಟ್ಟಿದ್ದೀರಿ. ಯಾರಿಗೆ ಒಳಗಾಗಿದ್ದೀರಿ? ಪಾಪ ಮಾಡಲು ಪ್ರೇರೇಪಿಸುವಂತಹ ಆ ಪಾಪಿಷ್ಠನಿಗೆ, ಆ ಪಾಪಿಷ್ಠಳಿಗೆ, ಆ ಪಾಪಿಷ್ಠ ಕಾರ್ಯಗಳಿಗೆ, ಆ ಪಾಪಿಷ್ಠ ಅಲೆಮಾರಿತನಕ್ಕೆ, ಆ ಪಾಪಿಷ್ಠ ಕುಡುಕುತನಕ್ಕೆ ಬಂದಿಯಾಳಾಗಿದ್ದೀರಿ. ದೇವರು ನಿಮ್ಮನ್ನು ಆಶೀರ್ವದಿಸಬೇಕೆಂದು ನೀವು ಬಯಸುವುದಾದರೆ ಖಚಿತವಾಗಿಯೂ ಯಾರೊಂದಿಗೆ ನೀವು ಪಾಪ ಮಾಡುತ್ತಾ ಇದ್ದೀರೋ, ಯಾರ ಒಂದು ಪಾಪಿಷ್ಠ ಮಾತುಗಳಿಗೆ ನೀವು ಒಳಗಾಗುತ್ತಾ ಇದ್ದೀರೋ, ಯಾರ ಪಾಪಿಷ್ಠ ಪ್ರೇರೇಪಣೆಗೆ ನೀವು ಒಳಗಾಗುತ್ತಾ ಇದ್ದೀರೋ ಅಂಥವರಿಂದ ನೀವು ಬೇರೆಯಾಗದೇ ಇರುವುದಾದರೆ ದೇವರು ನಿಮ್ಮನ್ನು ಆಶೀರ್ವದಿಸಲು ಸಾಧ್ಯವೇ ಇರಲ್ಲ.
ಸೊ ಮೊದಲನೇದಾಗಿ ಏನಾಗಿದೆ? ಪಾಪಿಷ್ಟ ಪ್ಲೇಸ್, ಅದನ್ನು ಬಿಟ್ಟು ದೂರವಾಗು. ಎರಡನೇದು, ಪಾಪಿಷ್ಟ ಪ್ರಜೆಗಳನ್ನು ಬಿಟ್ಟು ದೂರವಾಗು. ಮೂರನೇದು, ಪಾಪಿಷ್ಟ ಪದ್ಧತಿಗಳಿಂದ ಬೇರೆಯಾಗು. ದಯವಿಟ್ಟು ಗಮನಿಸಿರಿ, ದೇವರು ಅಬ್ರಹಾಮನನ್ನು ಆರಿಸಿಕೊಂಡಾಗ ಅವನು ಆತ್ಮೀಕನಾಗಿರಲಿಲ್ಲ. ನಮ್ಮಲ್ಲಿ ಯಾರೇ ಆಗಲಿ ದೇವರು ನಮ್ಮನ್ನು ಆರಿಸಿಕೊಂಡಾಗ, ದೇವರು ನಮ್ಮನ್ನು ಕರೆದಾಗ, ನಮ್ಮಲ್ಲಿ ಯಾರು ಕೂಡ ಪರಲೋಕದಿಂದ ಇಳಿದು ಬಂದ ಭಕ್ತರು ಮಾತ್ರ ಆಗಿರಲಿಲ್ಲ. ನಾವೆಲ್ಲರೂ ಕೂಡ ಲೋಕಾನುಸಾರವಾಗಿಯೇ ಜೀವಿಸಿದವರಾಗಿದ್ದೆವು. ನಾವೆಲ್ಲರೂ ಕೂಡ ಲೋಕಸ್ಥರಾಗಿಯೇ ಬದುಕಿದವರಾಗಿದ್ದೆವು. ಅಬ್ರಹಾಮನು ಕೂಡ ಲೋಕಾನುಸಾರವಾಗಿಯೇ ಜೀವಿಸಿದವನಾಗಿದ್ದನು. ಮಾತ್ರವಲ್ಲದೆ ಅಬ್ರಹಾಮನ ತಂದೆಯಾಗಿರುವಂತಹ ತೆರಹನು ಎಫ್ರೋಟೀಸ್ ನದಿಯ ಆಚೆಯ ದಡದಲ್ಲಿರುವಂತಹ ದೇವತೆಗಳನ್ನು ಪೂಜಿಸುವವನಾಗಿದ್ದನು. ಯೆಹೋಶುವನ ಪುಸ್ತಕ ಇಪ್ಪತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ ಈ ಮಾತು ಹೀಗೆ ಬರೆಯಲಾಗಿದೆ. ಯೆಹೋಶುವನ ಪುಸ್ತಕ ಇಪ್ಪತ್ನಾಲ್ಕನೇ ಅಧ್ಯಾಯ. ಯಾರು ಈ ಅಬ್ರಹಾಮನು? ಆತ್ಮಿಕನೋ ಇಲ್ಲವೇ ಅನ್ಯನೋ? ಎಂಥವನನ್ನು ದೇವರು ಆರಿಸಿಕೊಂಡರು, ಎಂಥವನನ್ನು ದೇವರು ಕರೆದರು? ಓದುತ್ತಿದ್ದೇನೆ ಕೇಳಿ. ಎರಡನೆಯ ವಚನ. ಯೆಹೋಶುವನು ಜನರೆಲ್ಲರಿಗೆ ಇಂತೆಂದನು, Israel ರ ದೇವರಾದ ಯೆಹೋವನು ನಿಮಗೆ ಹೇಳುವುದೇನೆಂದರೆ, ಪೂರ್ವ ಕಾಲದಿಂದಲೂ ನಿಮ್ಮ ಪಿತರರು ಅಂದರೆ ಅಬ್ರಹಾಂ, ನಾಹೋರ್ ಎಂಬುವರ ತಂದೆಯಾದ ತೆರಹನು ಕುಟುಂಬವಾಗಿ ಎಫ್ರೋಟೀಸ್ ಹೊಳೆಯ ಆಚೆ ದಡದಲ್ಲಿ ಅನ್ಯ ದೇವತೆಗಳನ್ನು ಏನಂತೆ ಪೂಜಿಸುತ್ತಿದ್ದನು. ಅಬ್ರಹಾಮನು ಹಾಗೂ ಅಬ್ರಹಾಮನ ಕುಟುಂಬ ಬಂಧುಗಳೆಲ್ಲ ಯಾರನ್ನು ಪೂಜಿಸಿದ್ರಂತೆ? ಎಫ್ರೋಟೀಸ್ ನದಿಯ ಆಚೆ ದಡದಲ್ಲಿರುವ ದೇವತೆಗಳನ್ನು ಪೂಜಿಸಿದ್ರಂತೆ. ಸ್ವಲ್ಪ ಡೀಟೇಲ್ ಆಗಿ ಅದನ್ನು ನಾವು ಸ್ಟಡಿ ಮಾಡುವುದಾದರೆ, ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಪೂಜಿಸುವಂತಹ ಜನರು ಆ ಎಫ್ರೋಟೀಸ್ ನದಿಯ ಆಚೆ ದಡದಲ್ಲಿದ್ದವರಾಗಿದ್ರು. ಅಂದರೆ ಸೃಷ್ಟಿಕರ್ತನನ್ನು ಪೂಜಿಸದೆ ಸೃಷ್ಟಿಯನ್ನೇ ಪೂಜಿಸುವಂತವರಾಗಿದ್ರು. ಅಂಥವರು ಆ ಪ್ರಾಂತ್ಯದಲ್ಲಿ ಇರುವಂತೆ ನಾವು ಕಾಣುತ್ತೇವೆ. ಹೇಳಿ ಸಹೋದರ ಸಹೋದರಿಯರೇ, ದೇವರು ಮನುಷ್ಯನನ್ನು ಸೃಷ್ಟಿಸಿದ್ದಾರೆ. ಅದೇ ದೇವರು ಮನುಷ್ಯನೊಂದಿಗೆ ಈ ಲೋಕದಲ್ಲಿರುವವುಗಳೆಲ್ಲವನ್ನು ಸೃಷ್ಟಿಸಿದ್ದಾರೆ. ಆ ದೇವರು ಕೋರಿಕೊಳ್ಳುವುದೇನೆಂದರೆ, ಸೃಷ್ಟಿಕರ್ತನಾಗಿರುವಂತಹ ಆತನಿಗೆ ಆತನ ಸೃಷ್ಟಿ ಪೂಜಿಸಬೇಕೆಂದು ಆಶಿಸುತ್ತಿದ್ದಾರೆ ಹೊರತು, ಆದರೆ ಮನುಷ್ಯನು ಆತನನ್ನು ಮರೆತು ಆ ದೇವರು ಸೃಷ್ಟಿಸಿರುವಂತಹ ಸೃಷ್ಟಿಯನ್ನು ಪೂಜಿಸಬೇಕು ಎಂದು ಪರಿಶುದ್ಧ ಸತ್ಯವೇದದಲ್ಲಿರುವಂತಹ ಜೀವವುಳ್ಳ ದೇವರು ಆಶಿಸುತ್ತಾ ಇಲ್ಲ. ನೀವು ನಾನು ಸೃಷ್ಟಿಕರ್ತನನ್ನು ಪೂಜಿಸಬೇಕು. ನೀವು ನಾನು ಜೀವವುಳ್ಳ ದೇವರನ್ನು ಆರಾಧಿಸಬೇಕು, ಪೂಜಿಸಬೇಕು. ಅದೇ ದೇವರ ಚಿತ್ತವಾಗಿದೆ. ಆದರೆ ಆ ಕಾಲದಲ್ಲಿ ಅಬ್ರಹಾಮನ ಕುಟುಂಬದವರು ಎಫ್ರೋಟೀಸ್ ನದಿಯ ಆಚೆಯ ದಡದಲ್ಲಿರುವಂತಹ ಅನ್ಯ ದೇವತೆಗಳನ್ನು ಪೂಜಿಸುವಂತಹ ಸಂಪ್ರದಾಯದಿಂದ ತುಂಬಿಕೊಂಡಿದ್ದನು. ಅದಕ್ಕಾಗಿಯೇ ದೇವರು ನಿನ್ನ ಮನೆಯಲ್ಲಿರುವಂತಹ ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವ ಪದ್ಧತಿಗಳಿಂದ ನೀನು ಬೇರೆ ಆಗಬೇಕು ಅನ್ನುತ್ತಾರೆ. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ನಾವು ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬೇಕಾದರೆ ಕೇಳಿರಿ, ನಾವು ಕೂಡ ಕೆಲವೊಂದು ಪದ್ಧತಿ ಯಾವುದೆಲ್ಲ ನಮ್ಮಲ್ಲಿವೆಯೋ ಅವು ಬಿಟ್ಟು ಬಿಡಬೇಕು. ಉದಾಹರಣೆ ಹೇಳ್ತೇನೆ ಕೇಳಿ. ಇತ್ತೀಚೆಗೆ ನಾನು ಒಂಗೋಲ್ ಪಟ್ಟಣಕ್ಕೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ಒಂದು ಮುದ್ದಾದ ಮಗುವನ್ನು ತಂದು ನನ್ನ ಮುಂದೆ ಇಟ್ಟು, ಅಯ್ಯ ನೀವೇ ಈ ಮಗುವಿಗೆ ಹೆಸರಿಡಿರಿ ಎಂಬುದಾಗಿ ಹೇಳಿದ್ರು. ನಾನೇ ಹೆಸರಿಡಬೇಕು ಎಂಬುದಾಗಿ ಆ ಮಗುವನ್ನು ನನ್ನ ಮುಂದೆ ಇಟ್ಟಾಗ ಬಹಳ ಮುದ್ದಾಗಿತ್ತು ಆ ಮಗು. ಒಳ್ಳೆ ಹೆಸರಿಡಬೇಕಂತೆ. ಆದರೆ ಅಷ್ಟೊಂದು ಮುದ್ದಾದ ಮಗುವಿನ ಫೇಸ್ ಮೇಲೆ ಏನಿಟ್ಟಿದ್ರು ಗೊತ್ತಾ? ಒಂದು ಕಪ್ಪಾದ ಚುಕ್ಕೆ ಇಟ್ಟಿದ್ರು. ಏನಿಟ್ಟಿದ್ರು? ಕಾಡಿಗೆ ಚುಕ್ಕೆ ಇಟ್ಟಿದ್ರು. ನಾವು ವಾಕ್ಯಾನುಸಾರವಾಗಿ ಜೀವಿಸಬೇಕಾದರೆ ವಾಕ್ಯದ ಸಂಪ್ರದಾಯಕ್ಕೆ ನಾವು ಅಭ್ಯಾಸ ಮಾಡಿಕೊಳ್ಳಬೇಕು. ಆತ್ಮಿಕ ಹೆಸರಿಡು ಅನ್ನುತ್ತಾರೆ, ಆದರೆ ಅನ್ಯರಂತೆ ಜೀವಿಸುತ್ತಿದ್ದಾರೆ, ಅನ್ಯರಂತೆ ಮಕ್ಕಳನ್ನು ಬೆಳೆಸುತ್ತಿದ್ದಾರೆ. ಹಾಗಾದ್ರೆ ಹೇಗೆ ಆತ್ಮಿಕತೆ ಅನ್ಯತೆ ಎರಡು ಒಟ್ಟಿಗೆ ಸಾಗ್ಲಿಕ್ಕಾಗುತ್ತೆ? ಮೈ ತುಂಬ ಕಾಡಿಗೆಯ ಮಚ್ಚೆಗಳನ್ನಿಡ್ತಾರೆ. ಯಾವ ಸಂಪ್ರದಾಯ ಅದು? ಎರಡನೇದು, ನನ್ನ ಬಳಿಗೆ ಮಕ್ಕಳನ್ನು ಕರತಂದು ಅಯ್ಯ ಪ್ರಾರ್ಥನೆ ಮಾಡಿರಿ ಅನ್ನುತ್ತಾರೆ. ಎದಕ್ಕಾಗಿ ಎಂದು ಕೇಳ್ತೇನೆ. ಬಹಳಷ್ಟು ಜ್ವರ ಬಂದಿವೆ, ಎಷ್ಟೇ ಔಷಧಿ ಬಳಸಿದ್ರು ಜ್ವರ ಕಡಿಮೆ ಆಗ್ತಿಲ್ಲ, ದಯವಿಟ್ಟು ಈ ಮಗುವಿಗೋಸ್ಕರ ಪ್ರಾರ್ಥಿಸಿರಿ ಅನ್ನುತ್ತಾರೆ. ಆದರೆ ಜಾಗ್ರತೆಯಿಂದ ಪರಿಶೀಲಿಸಿ ನೋಡಿದ್ರೆ ಆ ಮಗುವಿಗೆ ಕೈಗೆ ಒಂದು ತಾಯ್ತ ಕಟ್ತಾರೆ, ಕಾಲಿಗೊಂದು ದಾರ ಕಟ್ತಾರೆ, ಮೈ ತುಂಬಾ ದಾರಗಳಿಂದ ಆ ಮಗುವನ್ನು ಕಟ್ಟಿ ಬಿಡ್ತಾರೆ. ಏನಿದು ದಾರಗಳು? ಕೈಗೊಂದು ಕಪ್ಪು ದಾರ, ಕಾಲಿಗೊಂದು ಕಪ್ಪು ದಾರ, ಮತ್ತೊಂದು ಕಡೆ ಇನ್ನೊಂದು ಕಪ್ಪು ದಾರ, ಕೊರಳಿಗೊಂದು ಕಪ್ಪು ದಾರ. ಅಫ್ಕೋರ್ಸ್ ಅಲ್ಲಿ ಬರುವಾಗ ಮಣಿದಾರ ಕಟ್ತಾರೆ. ನಾನ್ ಮಾತಾಡ್ತಿರೋದು ಆ ಮಣಿದಾರದ ಬಗ್ಗೆ ಅಲ್ಲ. ಮೈ ತುಂಬಾ ದಾರ ಕಟ್ಟಿದಾಗ ಕೇಳ್ದೆ, ಏನಿ ದಾರಗಳು, ಯಾಕೆ ಈ ದಾರಗಳು, ಯಾರು ಕಟ್ಟಿದ್ದಾರೆ ಈ ದಾರಗಳು ಅಂದೆ. ಆಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಅಯ್ಯ ನಮ್ಮ ಪಕ್ಕದ ಮನೆಯವ್ರು ಕಟ್ಟಿದ್ದಾರೆ ಅನ್ನುತ್ತಾರೆ. ಪಕ್ಕದ ಮನೆಯವರು ದಾರ ಕಟ್ಟಿದ್ದಾರೆ ಕರೆಕ್ಟೇ, ಆದ್ರೆ ಹೆತ್ತಿರೋದು ಯಾರು? ನಿಮ್ಮ ಮಗನಿಗೆ, ನಿಮ್ಮ ಮಗಳಿಗೆ ಪಕ್ಕದ ಮನೆಯವರು ಬಂದು ದಾರ ಕಟ್ಟೋದೇನು ಪ್ರಿಯರೇ? ಅಂದ್ರೆ ಸ್ವಲ್ಪ ಮಟ್ಟಿಗೆ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ಆತ್ಮೀಕ ಆಚಾರಕ್ಕಿಂತಲೂ ಅನ್ಯ ಆಚಾರಗಳನ್ನೇ ನಾವು ಪ್ರೋತ್ಸಾಹಿಸುತ್ತಿದ್ದೇವೆ ಎಂದರ್ಥ. ಯಾರ ಭಕ್ತಿ ಅವರದಾಗಿದೆ, ಯಾರ ನಂಬಿಕೆ ಅವರದಾಗಿದೆ. ಒಂದು ವೇಳೆ ನೀವು ಕ್ರೈಸ್ತರಾಗಿರುವುದಾದರೆ, ಬೈಬಲ್ ಅನ್ನು ಓದಿ ಬೈಬಲ್ ಪ್ರಕಾರ ಜೀವಿಸಬೇಕೆಂದು ಆಶಿಸುತ್ತಿರುವುದಾದರೆ, ನಿಜವಾದ ಕ್ರೈಸ್ತರಾಗಿರುವುದಾದರೆ ಬೈಬಲ್ ಪ್ರಕಾರ ಜೀವಿಸಿರಿ. ಬೈಬಲ್ನಲ್ಲಿರುವ ದೇವರು ಹೇಳಿರುವ ಪ್ರಕಾರ ನೀವು ಜೀವಿಸಿರಿ. ಅದಕ್ಕಾಗಿಯೇ ಬೈಬಲ್ ಹೇಳ್ತದೆ, ಇದ್ರೆ ನೀವು ತಣ್ಣಗಾದ್ರೂ ಇರಿ, ಇಲ್ಲವೇ ಬೆಚ್ಚಗಾದ್ರೂ ಇರಿ. ಇದ್ರೆ ಆತ್ಮಿಕರಾಗಿರಿ, ಇಲ್ಲವೇ ಅನ್ಯರಾಗಿರಿ. ಇದ್ರೆ ಪರಿಶುದ್ಧರಾಗಿರಿ, ಇಲ್ಲವೇ ಪಾಪಿಷ್ಠರಾಗಿರಿ.
ಅದನ್ನು ಬಿಟ್ಟು ನೀವು ಉಗುರು ಬೆಚ್ಚಗಾಗಿರುತ್ತಾ ಇದ್ದೀರಿ, ಆ ಕಡೆಯೂ ಈ ಕಡೆಯೂ ಇಲ್ಲದಂತಾಗಿದ್ದೀರಿ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅನ್ಯ ಪದ್ಧತಿಗಳನ್ನು, ಅನ್ಯ ಸಂಪ್ರದಾಯಗಳನ್ನು ಪಾಲಿಸುವಂಥವರಿದ್ದೀರಾ? ತಂದೆ ತಾಯಿಗಳೇ, ಸಹೋದರ ಸಹೋದರಿಯರು, ಅವುಗಳನ್ನು ಬಿಟ್ಟು ಬಿಡಬೇಕು. ಕೆಲಸಕ್ಕೆ ಬಾರದ ಪದ್ಧತಿಗಳನ್ನು ಬಿಟ್ಟು ಬಿಡಬೇಕು. ಆತ್ಮೀಕತೆಗೆ ವಿರುದ್ಧವಾಗಿರುವ ಆಚಾರಗಳನ್ನು ಬಿಟ್ಟು ಬಿಡಬೇಕು. ಒಂದು ಕಡೆ ಆತ್ಮೀಕರೆಂದು ನೀವು ಕರೆಸಿಕೊಳ್ಳುತ್ತಾ ಇದ್ದೀರಿ, ಆತ್ಮೀಕರು ಕೂಡ ಆಗಿದ್ದೀರಿ, ಆದರೆ ಅನ್ಯ ಸಂಪ್ರದಾಯಗಳಿಂದ ಕೂಡಿರುವ ಪದ್ಧತಿಯನ್ನು ಅನುಸರಿಸುತ್ತಾ ಇದ್ದೀರಿ. ಹೀಗಿರುವಲ್ಲಿ ಹೇಗೆ ದೇವರು ಆಶೀರ್ವದಿಸ್ತಾರೆ? ಕೆಲವೊಂದು ಸಾರಿ ನನ್ನ ಬಳಿಗೆ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ತಂದು ಕೊಡ್ತಾರೆ. ಆ ವೆಡ್ಡಿಂಗ್ ಕಾರ್ಡ್ ಬಹಳ ಚೆನ್ನಾಗಿರುತ್ತೆ. ಯಾರು ಬರ್ಲಿಕ್ಕಿದ್ದಾರೆ, ಯಾರು ವಿವಾಹ ನಡೆಸಿಕೊಡ್ಲಿಕ್ಕಿದ್ದಾರೆ ಎಂದು ಸುಮ್ಮನೆ ತೆರೆದು ನೋಡ್ತೇನೆ, ಅವರ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ಹಾಗೆ ಕಾರ್ಡ್ ನೋಡ್ತಿರುವಾಗ ಇದೊಂದು ಪರಿಶುದ್ಧ ವಿವಾಹವಾಗಿದೆ, ಪರಿಶುದ್ಧರಾಗಿರುವ ಈ ಸೇವಕರ ನಡುವೆ ಪರಿಶುದ್ಧ ಆಲಯದಲ್ಲಿ ಈ ವಿವಾಹ ನಡೆಯಲಿಕ್ಕಿದೆ. ಇದೆಲ್ಲ ಇದ್ದ ನಂತರ ದಿನಾಂಕ, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ಆರು ನಿಮಿಷಕ್ಕೆ ಅಂತ ಇರುತ್ತೆ ಅಲ್ಲಿ. ಯಾವಾಗ ಅಂತೆ? ಹನ್ನೊಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಅಂತೆ. ತಕ್ಷಣವೇ ಕೇಳ್ತೇನೆ, ತಮ್ಮನೇ, ಯಾಕೆ ಹನ್ನೆರಡು ಗಂಟೆಗೆ ಮದುವೆ ಮಾಡಿಕೊಳ್ಳಬಾರದು? ಯಾಕೆ ಹನ್ನೊಂದು ಗಂಟೆ ಐವತ್ತಾರು ನಿಮಿಷ ಎಂಬುದಾಗಿ ಇಷ್ಟು ನಿಖರವಾಗಿ ನೀನು ಅಲ್ಲಿ ಬರೆಸಿದೆ? ಅದನ್ನು ನಾನು ಬರೆಸಿಲ್ಲ ಅಣ್ಣ, ಅದೆಲ್ಲ ನನ್ನ ತಂದೆ ನೋಡ್ಕೊಳ್ತಾರೆ. ಹಾಗಾದ್ರೆ ಯಾರು ಇವನ ತಂದೆ? ಆತ್ಮೀಕತೆ ಇಲ್ಲದಂತಹ ತಂದೆ. ಹೇಳಿ, ತಂದೆ ಎಂದರೆ, ತಾಯಿ ಎಂದರೆ. ಆತ್ಮಿಕ ಹೀನರಾಗಿರಬೇಡಿ. ನನ್ನ ಜೊತೆ ಒಬ್ಬ ರಕ್ಷಣೆ ಹೊಂದಿರುವಂತಹ ಯವನಸ್ಥನಿದ್ದ. ಒಂದು ದಿನ ನನ್ನ ಬಳಿಗೆ ಬಂದು, ಅಣ್ಣ, ನನ್ನ ಮದುವೆ ಇದೆ ಅಣ್ಣ ಅಂದ. ಮದುವೆ ಸೆಟ್ ಆಯ್ತಣ್ಣ ಅಂತ ಹೇಳಿದ. ಬಹಳ ಸಂತೋಷ, ನಿನಗೆ ಮದುವೆ ಸೆಟ್ ಆಯ್ತು. ಹಾಗೆ ಎಚ್ಚರಿಸಿ ವರದಕ್ಷಿಣೆ ನೀನ್ ಕೇಳಬಾರ್ದು ಅಂದಾಗ, ಅಯ್ಯೋ ನೀ ಏನ್ ಹೇಳ್ತೀರಣ್ಣ, ನಾನ್ ಹೇಗೆ ಕೇಳ್ತೇನೆ? ನಿಮ್ಮ ಮೂಲಕ ನಾನು ರಕ್ಷಿಸಲ್ಪಟ್ಟು ನಿಮ್ಮ ವಾಕ್ಯ ಕೇಳಿ ಬೆಳೆದವನಾಗಿದ್ದೇನೆ, ನಾನ್ ಹೇಗೆ ವರದಕ್ಷಿಣೆ ತೆಗೆದುಕೊಳ್ಳಲಿಕ್ಕಾಗತ್ತಣ್ಣ ಎಂದು ಹೇಳಿದ್ರೆ ನಾನು ಬಹಳ ಸಂತೋಷ ಪಟ್ಟೆ. ನಿಜ ಹೇಳು ಅಂದಾಗ, ನಿಜವೇ ಅಣ್ಣ, ನಾನು ಮಾತ್ರ ವರದಕ್ಷಿಣೆಯ ತಂಟೆಗೆ ಹೋಗೋದೇ ಇಲ್ಲ, ಅವೆಲ್ಲ ನನ್ನ ತಂದೆ ನೋಡಿಕೊಳ್ತಾರಣ್ಣ ಅಂದ. ಆಗ ಏನಾಯ್ತು ಹೇಳಿ? ನನ್ನ ತಂದೆ ನೋಡಿಕೊಳ್ತಾರೆ ಅನ್ನುವಾಗ ಇಂಡೈರೆಕ್ಟ್ ಆಗಿ ಏನ್ ಹೇಳ್ತಿದ್ದಾನೆ ಗೊತ್ತಾ? ನಾನು ಆತ್ಮಿಕನೇ, ಆದರೆ ನನ್ನ ತಂದೆ ಮಾತ್ರ ಆತ್ಮಿಕ ಹೀನನಾಗಿದ್ದಾನೆ, ಲೋಕಾನುಸಾರನು ಅನ್ನುತ್ತಿದ್ದಾನೆ. ಕೇಳಿ ತಂದೆ ಎಂದರೆ, ತಾಯಿ ಎಂದರೆ, ನೀವು ನಿಮ್ಮ ಮಕ್ಕಳಿಗೆ ಆದರ್ಶಕರವಾಗಿರಬೇಕೇ ಹೊರತು ಹೀಗೆ ಅವರಿಗೆ ಅವಮಾನಕರವಾಗಿರಬಾರದು, ಹೀಗೆ ಅವರ ಆಶೀರ್ವಾದ ದೂರ ಮಾಡುವಂಥವರಾಗಿರಬಾರದು. ಈ ದಿನ ಖಚಿತವಾಗಿಯೂ ನಾವೊಂದು ತೀರ್ಮಾನ ತೆಗೆದುಕೊಳ್ಳಬೇಕು. ಈ ದಿನ ನೀವು ತೆಗೆದುಕೊಳ್ಳುವ ತೀರ್ಮಾನದ ಮೇಲೆ ನಿಮ್ಮ ಭವಿಷ್ಯವೇ ಆಧಾರಗೊಂಡಿದೆ, ನಿಮ್ಮ ಮಕ್ಕಳ ಭವಿಷ್ಯ ಕೂಡ ಆಧಾರಗೊಂಡಿದೆ. ಬನ್ನಿ ಪ್ರಾರ್ಥಿಸೋಣ.
ಏಸಯ್ಯ, ನಿಮ್ಮ ಆಶೀರ್ವಾದ ನಮಗೆ ಬೇಕು. ಈ ಲೋಕ ಒದಗಿಸುವ ಧನ ಐಶ್ವರ್ಯಗಳಲ್ಲ, ಈ ಲೋಕ ಕೊಡುವ ಆಸ್ತಿ ಪಾಸ್ತಿ ಅಲ್ಲ, ಅಂದ ಚಂದ ಅಲ್ಲ. ದೇವರೇ, ನಮಗೆ ಬೇಕಾದದ್ದು ನಿಮ್ಮ ಆಶೀರ್ವಾದ. ನಾವು ನಮ್ಮ ಸುತ್ತಲಿರುವವರಿಗೆ ಆಶೀರ್ವಾದಕರವಾಗಿರಬೇಕು. ನಮ್ಮ ಕುಟುಂಬಕ್ಕೆ ನಾವು ಆಶೀರ್ವಾದವಾಗಿರಬೇಕು. ಯಾವ ಸ್ಥಳದಲ್ಲಿ ಉದ್ಯೋಗ ಮಾಡುತ್ತಿದ್ದೇವೋ ಆ ಸ್ಥಳದಲ್ಲಿ ಸುತ್ತಲಿರುವವರಿಗೆ ಆಶೀರ್ವಾದವಾಗಿರಬೇಕು. ಆ ಕಂಪನಿಯವರಿಗೆ ಆಶೀರ್ವಾದಕರವಾಗಿ, ಆ ಸ್ಕೂಲ್ನವರಿಗೆ ಆಶೀರ್ವಾದಕರವಾಗಿ, ಆ ಹಾಸ್ಪಿಟಲ್ನವರಿಗೆ ನನ್ನ ಪ್ರವರ್ತನೆ, ನನ್ನ ಆತ್ಮೀಕತೆ ಆಶೀರ್ವಾದಕರವಾಗಿ, ಆದರ್ಶಕರವಾಗಿ ಇರಬೇಕು. ದೇವರೇ, ನಮ್ಮನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸಿರಿ, ಆದರ್ಶಕರವಾಗಿ ಮಾರ್ಪಡಿಸಿರಿ. ನಮ್ಮ ಸುತ್ತಲಿರುವವರಿಗೆ ದೇವರೇ ನಮ್ಮನ್ನು ಒಂದು ಮಾಡೆಲ್ ಆಗಿ ಮಾರ್ಪಡಿಸಿರಿ. ಅಷ್ಟೇ ಹೊರತು ಏಸಯ್ಯ, ನಮ್ಮ ಸುತ್ತಲಿರುವವರಿಗೆ ನಾವು ಒಂದು ಕೈಗೊಂಬೆಯಾಗಿ ಇರಲೇಬಾರದು ದೇವರೇ, ಒಂದು ಆಟ ವಸ್ತುವಾಗಿ ಇರಬಾರದು ದೇವರೇ. ನಮ್ಮ ಜೀವಿತದೊಂದಿಗೆ ಆಟ ಆಡುವ ಹಾಗೆ ಅವರಿಗೆ ಅವಕಾಶ ಕೊಡಬಾರದು ದೇವರೇ. ಅಂಥವರಿಂದ ನಮ್ಮನ್ನು ಬಿಡಿಸಿರಿ ದೇವರೇ ಎಂದು ಪಶ್ಚಾತ್ತಾಪ ಪಡುತ್ತಾ ಪ್ರಾರ್ಥಿಸುವಂತಹ ನಮ್ಮ ಸಹೋದರ ಸಹೋದರಿಯರ ಪ್ರಾರ್ಥನೆಯನ್ನು ಲಾಲಿಸಿರಿ ದೇವರೇ. ಅವರ ಪ್ರಾರ್ಥನೆ ಲಾಲಿಸಿರಿ ದೇವರೇ. ನಿಮ್ಮ ಸನ್ನಿಧಿಯಲ್ಲಿ ಕಣ್ಣೀರು ಸುರಿಸುವಂತಹ ಪ್ರತಿಯೊಬ್ಬರ ಕಣ್ಣೀರನ್ನು ನೋಡಿರಿ ದೇವರೇ. ಪಶ್ಚಾತ್ತಾಪ ಪಡುವಂತಹ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ ದೇವರೇ. ಪೂರ್ವ ಸ್ಥಿತಿಯೆಲ್ಲ ಗತಿಸಿ ಹೋಯಿತು, ಈಗೋ ಸಮಸ್ತವೂ ನೂತನವಾಯಿತು. ನಮ್ಮನ್ನು ನೂತನಪಡಿಸಿ, ನೂತನ ಶಕ್ತಿಯಿಂದ ತುಂಬಿಸಿ, ನೂತನ ಆತ್ಮನ ಬಲದಿಂದ ತುಂಬಿಸಿ, ಘನವಾದ ಸಾಕ್ಷಿಗಳಾಗಿ ನಿಮಗೋಸ್ಕರ ಇನ್ನು ಮೇಲೆ ಜೀವಿಸುವಂತೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.